ತನ್ನ ರೂಮಲ್ಲಿ ಕುಳಿತಿದ್ದ ಸುರೇಖಾಳಿಗೆ ಪತಿಯ ಫೋಟೋದ ಮೇಲಿನ ಮಾಲೆ ಚಿಂತೆಯಿಂದ ಕೊರಗುವಂತೆ ಮಾಡಿತ್ತು. ವಯಸ್ಸಾದ ಮೇಲೆ ಒಂಟಿಯಾಗಿ ಇರುವುದು ಎಷ್ಟು ಕಷ್ಟವೋ ಅಷ್ಟೇ ಹೃದಯ ವಿದ್ರಾವಕ ಆಗಿರುತ್ತದೆ. ಯೋಚನೆ ಮಾಡುತ್ತಾ ಮಾಡುತ್ತಾ ಸುರೇಖಾಳ ಮನಸ್ಸು ದುಃಖ ಹಾಗೂ ನೋವಿನಿಂದ ನರಳುತ್ತಿತ್ತು. ಅವಳ ಕಣ್ಣಿಂದ ಕಣ್ಣೀರು ಧಾರೆಯಾಗಿ ಒಂದೇ ಸವನೆ ಸುರಿಯುತ್ತಿತ್ತು. ತನ್ನ ಪತಿಗೆ ಸಂಬಂಧಿಸಿದ ಎಲ್ಲ ವಸ್ತುಗಳನ್ನು ನೀಟಾಗಿ ಅಲ್ಮಾರಿಯಲ್ಲಿ ಇಡಲಾಗಿತ್ತು. ಪತಿಯ ಹಾಸ್ಯ ಚಟಾಕಿಯಿಂದ ನಗುವಿನಿಂದ ತುಂಬಿರುತ್ತಿದ್ದ ರೂಮು ಈಗ ಒಮ್ಮಿಲೆ ಸ್ಮಶಾನ ಮೌನದಿಂದ ಶಾಂತವಾಗಿದೆ. ಈ ಒಂಟಿತನದ ಮೌನವನ್ನು ಕಳೆಯುವುದು ಸುರೇಖಾಳಿಗೆ ನಿಮಿಷವನ್ನು ವರ್ಷವನ್ನು ಕಳೆದಂತೆ ಆಗುತ್ತಿತ್ತು. ಸುರೇಖಾಳ ಪತಿ ಶಂಕರರು ತೀರಿಕೊಂಡು ಈಗ 15 ದಿನ ಅಷ್ಟೇ ಆಗಿತ್ತು. ಅವರ ಅಂತ್ಯಕ್ರಿಯೆ ಮುಗಿಸಿದ ನಂತರ ಎಲ್ಲ ಸಂಬಂಧಿಗಳು ಮನೆಗೆ ಬಂದು ಕೆಲವು ದಿನ ಮನೆಯಲ್ಲಿ ಇದ್ದು ಹೋಗಿದ್ದರು. ಅಷ್ಟಕ್ಕೂ ಸುರೇಖಾ ಯಾರೂ ಇಲ್ಲದೆ ಒಬ್ಬಳೇ ಇದ್ದಾಳೆ ಅನ್ನುವ ಹಾಗಿಲ್ಲ. ಅವಳಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಸೊಸೆಯಂದಿರರು ಇದ್ದಾರೆ. ದೊಡ್ಡ ಮಗ ದೇವರಾಜನು ತನ್ನದೇ ಆದ ವ್ಯವಹಾರ ಮಾಡುತ್ತಾನೆ ಮತ್ತು ಅವನ ಹೆಂಡತಿ ದ್ರಾಕ್ಷಾಯಿಣಿ ಒಬ್ಬ ಗೃಹಿಣಿಯಾಗಿದ್ದಾಳೆ. ಸಣ್ಣ ಮಗ ರಮೇಶ್ ಮತ್ತು ಅವನ ಪತ್ನಿ ರಾಧಾ ಬೆಂಗಳೂರಲ್ಲಿ ಒಂದು ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಇಬ್ಬರು ಕೆಲಸ ಮಾಡುತ್ತಾರೆ. ಅವರು ಒಂದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರಿಂದ ಒಬ್ಬರಿಗೊಬ್ಬರು ಪ್ರೀತಿಸಿ ಮದುವೆಯಾಗಿದ್ದರು. ಈಗ ಅವರ ಮದುವೆಯಾಗಿ 2 ವರ್ಷ ಆಗಿದೆ. ಸುರೇಖಾಳು ತನ್ನ ದೊಡ್ಡ ಮಗ ದೇವರಾಜನೊಂದಿಗೆ ಉತ್ತರ ಕರ್ನಾಟಕದ ಒಂದು ಸಿಟಿಯಲ್ಲಿ ಇರುತ್ತಿದ್ದಳು. ಅವಳು BP ಮತ್ತು ಶುಗರ್ನಿಂದ ಬಳಲುತ್ತಿದ್ದಳು. ಹೆಚ್ಚಾಗಿ ಅವಳ ಆರೋಗ್ಯ ಚೆನ್ನಾಗಿರುತ್ತಿದ್ದಿಲ್ಲ. ಅದಕ್ಕಾಗಿ ಅವಳಿಗೆ ಹೆಚ್ಚು ಎದ್ದು ಅಡ್ಡಾಡಲು ಕೂಡ ಆಗುತ್ತಿರಲಿಲ್ಲ. ಅವಳ ಪತಿ ಶಂಕರರು ಬದುಕಿದ್ದಾಗ ಅವಳ ಊಟ ತಿಂಡಿಯ ಹಾಗೂ ಔಷಧಿ ಮಾತ್ರೆಗಳ ಪೂರ್ತಿ ಕಾಳಜಿ ಮಾಡುತ್ತಿದ್ದರು. ಅವಳಿಗೆ ಯಾವುದೇ ಅನಾನುಕೂಲ ಆಗದಂತೆ ನೋಡಿಕೊಳ್ಳುತ್ತಿದ್ದರು. ಆದರೆ ಅಚಾನಕ್ಕಾಗಿ ಪತಿಯ ನಿಧನದ ನಂತರ ಅವಳ ಜೀವನದ ಪರಿಸ್ಥಿತಿ ಅಸ್ತವ್ಯಸ್ತವಾಗಿತ್ತು. ತಂದೆಯ ಅಂತ್ಯಕ್ರಿಯೆಯ ನಂತರ ಸಣ್ಣ ಮಗ ರಮೇಶ್ ಮತ್ತು ರಾಧಾ ಬೆಂಗಳೂರಿಗೆ ಮರಳಿ ಹೊರಟು ಹೋದರು. ರಮೇಶ್ ಮತ್ತು ರಾಧಾ ಬೆಂಗಳೂರಿಗೆ ಹೋಗುವಾಗ ಸುರೇಖಾಳನ್ನು ತಮ್ಮೊಂದಿಗೆ ಕರೆದುಕೊಂಡು ಹೋಗಬೇಕೆಂದರು. ಆದರೆ ಆಗ ಸುರೇಖಾಳ ದೊಡ್ಡ ಸೊಸೆ ದ್ರಾಕ್ಷಾಯಿಣಿ ನಗುತ್ತಾ, ಅರೆ ಅಣ್ಣ, ನೀವಿಬ್ಬರು ನೌಕರಿ ಮಾಡಲು ಹೋಗುತ್ತೀರಿ. ಅತ್ತೆ ಮನೆಯಲ್ಲಿ ಒಬ್ಬರೇ ಇದ್ದು ಸಮಯ ಕಳೆಯಲು ಆಗುವುದಿಲ್ಲ. ಅವರಿಗೆ ಬೇಜಾರಾಗುತ್ತದೆ. ಅವರು ಇಲ್ಲಿಯೇ ಇರಲಿ ಬಿಡಿ, ನಾವು ಅವರನ್ನು ತುಂಬಾ ಕಾಳಜಿಯಿಂದ ನೋಡಿಕೊಳ್ಳುತ್ತೇವೆ. ನೀವೇನೂ ಚಿಂತೆ ಮಾಡಬೇಡಿರಿ ಅಂತ ಹೇಳಿ ಕಳುಹಿಸಿದ್ದಳು. ಸಮಯ ಕಳೆಯುತ್ತಲೇ ಇತ್ತು. ದಿನ ಕಳೆದಂತೆ ಸುರೇಖಾಳ ಆರೋಗ್ಯ ಮೊದಲಿಗಿಂತ ತುಂಬಾ ಹದಗೆಡುತ್ತಲಿತ್ತು. ಆದರೆ ಅವಳ ದೊಡ್ಡ ಮಗ ಮತ್ತು ಸೊಸೆಗೆ ಅದರ ಬಗ್ಗೆ ಯಾವ ಚಿಂತೆಯೂ ಇರಲಿಲ್ಲ. ಅವರು ತಮ್ಮ ಜೀವನವನ್ನು ಖುಷಿಯಿಂದ ಚೆನ್ನಾಗಿಯೇ ನಡೆಸುತ್ತಿದ್ದರು. ಅವರು ಕೇವಲ ಸುರೇಖಾಳ ಪತಿಯ ಪೆನ್ಷನ್ ಹಣದ ಆಸೆಗಾಗಿ ಅವಳನ್ನು ತಮ್ಮ ಹತ್ತಿರ ಇರಿಸಿಕೊಂಡಿದ್ದರು. ಅದರ ಹೊರತಾಗಿಯೂ ಬೆಂಗಳೂರಿಂದ ರಮೇಶನು ಕೂಡ ತಾಯಿಗಾಗಿ ಬಹಳಷ್ಟು ಹಣ ಕಳುಹಿಸಿಕೊಡುತ್ತಿದ್ದ. ಅದನ್ನು ದೇವರಾಜ ಮತ್ತು ದ್ರಾಕ್ಷಾಯಿಣಿ ತಾಯಿಗೆ ಖರ್ಚು ಮಾಡದೆ ತಮ್ಮಲ್ಲಿಯೇ ಇಟ್ಟುಕೊಳ್ಳುತ್ತಿದ್ದರು. ಹೀಗಿರುವಾಗ ಒಂದಿನ ಸುರೇಖಾ ತನ್ನ ದೊಡ್ಡ ಮಗನನ್ನು ಕರೆದು, ಮಗನೇ, ನನ್ನ ಆರೋಗ್ಯ ಸರಿಯಾಗಿಲ್ಲ, ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಡಾಕ್ಟರ್ಗೆ ತೋರಿಸು ಅಂತ ಕೇಳಿಕೊಂಡಾಗ ದೇವರಾಜನು ಸಿಟ್ಟಿನಿಂದ, ಅಮ್ಮ, ನನಗೀಗ ಸಮಯವಿಲ್ಲ, ತುಂಬಾ ಕೆಲಸವಿದೆ, ನೀನೇ ಹೋಗಿ ತೋರಿಸಿಕೊಂಡು ಬಾ ಅಂತ ಹೇಳಿದ. ಆಗ ಸುರೇಖಾಳು, ಮಗನೇ, ನನ್ನ ಪರಿಸ್ಥಿತಿ ಹೇಗಿದೆ ಅಂತ ನೀನೇ ನೋಡುತ್ತಿದ್ದೀಯಾ, ಎದ್ದು ನಿಂತರೆ ತಲೆ ಸುತ್ತು ಬಂದು ಬೀಳುತ್ತಿದ್ದೇನೆ ಅಂತ ಹೇಳಿದಾಗ ದೇವರಾಜನು, ಅಮ್ಮ, ನೀನೊಂದು ಕೆಲಸ ಮಾಡು, ನೀನು ರಮೇಶನಿಗೆ ಫೋನ್ ಮಾಡಿ ಹಣ ಕಳುಹಿಸಿಕೊಡು ಅಂತ ಹೇಳು. ಅವನು ಯಾವಾಗ ಹಣ ಕಳುಹಿಸುತ್ತಾನೋ ಆಗ ನಿನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತೇನೆ ಅಂತ ಹೇಳಿದ. ತನ್ನ ಮಗನ ಇಂತಹ ಮಾತು ಕೇಳಿ ಸುರೇಖ ದಂಗಾಗಿ ಕುಳಿತು, ಮಗನೇ, ಈಗ ನಿನ್ನ ತಂದೆ ಪೆನ್ಷನ್ ಹಣ ಪ್ರತಿ ತಿಂಗಳು ಬರುತ್ತಿದೆ ಮತ್ತು ನೀನು ಕೂಡ ದುಡಿಯುತ್ತಿದ್ದೀಯಾ, ಆದರೂ ನನ್ನನ್ನು ಆಸ್ಪತ್ರೆಗೆ ತೋರಿಸುವಷ್ಟು ಹಣ ನಿನ್ನಲ್ಲಿ ಇಲ್ಲವೇ ಅಂತ ಕೇಳಿದಳು. ಸುರೇಖಾಳ ಮಾತು ಕೇಳಿ ದ್ರಾಕ್ಷಾಯಣಿ ಮಧ್ಯೆ ಬಾಯಿ ಹಾಕುತ್ತಾ, ಮಗನ ಆದಾಯದ ಮೇಲೆ ಕಣ್ಣಿಟ್ಟಿರುವ ನೀವು ಎಂತಹ ತಾಯಿ ಇದ್ದೀಯಾ? ದೊಡ್ಡ ರೋಗ ಹರಡಿದ್ದರಿಂದ ನಮ್ಮ ಎಲ್ಲ ವ್ಯವಹಾರ ಕೈಕೊಟ್ಟಿವೆ. ಆದರೆ ಮೈದುನನ ತನ್ನ ನೌಕರಿಯಿಂದ ಕೈತುಂಬ ಹಣ ಗಳಿಸುತ್ತಿದ್ದಾನೆ, ಒಳ್ಳೆಯ ಪ್ಯಾಕೇಜ್ ತೆಗೆದುಕೊಳ್ಳುತ್ತಿದ್ದಾನೆ. ನಿಮ್ಮ ಉಳಿದ ಖರ್ಚನ್ನು ನಾವು ನೋಡಿಕೊಳ್ಳುತ್ತಿದ್ದೇವೆ. ಸ್ವಲ್ಪ ಹಣ ಮೈದುನ ಕಳುಹಿಸಿಕೊಟ್ಟರೆ ಆಕಾಶವೇನು ಕಳಚಿ ಬೀಳುವುದಿಲ್ಲ ಅಂತ ಹೇಳಿದಾಗ ಸುರೇಖಾಳು, ಆಯ್ತು ಸೊಸೆ, ರಮೇಶನಿಗೆ ಫೋನ್ ಕಾಲ್ ಮಾಡಿ ನನ್ನೊಂದಿಗೆ ಮಾತನಾಡಿಸು ಅಂತ ಹೇಳಿದಳು. ಆಗ ದ್ರಾಕ್ಷಾಯಣಿ ರಮೇಶನಿಗೆ ಕಾಲ್ ಮಾಡಿ ಫೋನನ್ನು ಅತ್ತೆಯ ಕೈಗೆ ಕೊಟ್ಟಳು. ಅವನು ಕಾಲ್ ರಿಸೀವ್ ಮಾಡಿದ ಕೂಡಲೇ ಸುರೇಖಾಳು, ಹಲೋ ಮಗನೇ ರಮೇಶ್ ಅನ್ನುವಷ್ಟು, ಅರೆ ಅಮ್ಮ ನೀನು, ನಮಸ್ಕಾರ, ಹೇಗಿದ್ದೀಯಾ ನೀನು ಅಂದಾಗ, ಮಗನೇ ನನ್ನ ಆರೋಗ್ಯ ಸರಿಯಿಲ್ಲ, ಅದಕ್ಕೆ ಆಸ್ಪತ್ರೆಗೆ ಹೋಗಬೇಕು ಅಂದುಕೊಂಡಿದ್ದೇನೆ ಅಂತ ಹೇಳಿದಾಗ ರಮೇಶನು, ಅರೆ ಅಮ್ಮ, ನಿನ್ನ ಆರೋಗ್ಯ ಸರಿಯಿಲ್ಲ ಅಂತ ಹೇಳುತ್ತಿದ್ದೀಯಾ, ಆಸ್ಪತ್ರೆಗೆ ಹೋಗಲಿಕ್ಕೆ ಇದುವರೆಗೂ ವಿಚಾರ ಏಕೆ ಮಾಡುತ್ತಿದ್ದೀಯಾ, ಹೋಗಿ ತೋರಿಸಿಕೊಳ್ಳಬಾರದೆ ಅಂತ ಕೇಳಿದಾಗ ಸುರೇಖಾಳು, ಇಲ್ಲ ಮಗನೇ, ಅದೇನೆಂದರೆ ನನಗೆ ಸ್ವಲ್ಪ ಹಣದ ಅವಶ್ಯಕತೆ ಇದೆ ಅಂತ ಹೇಳಿದಳು. ಅರೇ ಅಮ್ಮ, ಇದನ್ನು ಮೊದಲೇ ಹೇಳಬಾರದೆ? ಆಯ್ತು, ನಾನು ಈಗಲೇ ಅಣ್ಣನ ಅಕೌಂಟ್ಗೆ ಹಣ ಕಳುಹಿಸುತ್ತೇನೆ, ನೀನು ಕೂಡಲೇ ಹಣ ತೆಗೆದುಕೊಂಡು ಆಸ್ಪತ್ರೆಗೆ ಹೋಗಿರಿ, ನಾನು ಮತ್ತೆ ನಿಮಗೆ ಕಾಲ್ ಮಾಡುತ್ತೇನೆ ಅಂತ ಫೋನ್ ಕಾಲ್ ಕಟ್ ಮಾಡಿ ದೇವರಾಜನ ಅಕೌಂಟ್ಗೆ 25,000 ಹಣ ಕಳುಹಿಸಿದ. ಸ್ವಲ್ಪ ಹೊತ್ತಿನಲ್ಲಿಯೇ ದೇವರಾಜನ ಫೋನ್ಗೆ ಹಣ ಜಮಾ ಆದ ಮೆಸೇಜ್ ಬಂದಿತು. ಮಗನೇ, ಹಣ ಬಂದಿತಾ? ನಡಿ, ಹಣ ಬಂದಿದ್ದರೆ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗು ಅಂತ ಹೇಳಿದಾಗ ದೇವರಾಜನು, ಹಾ ಅಮ್ಮ, ಹಣ ಜಮಾ ಆಗಿದೆ, ಆದರೆ ಈಗಲೇ ನಿನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಆಗುವುದಿಲ್ಲ, ನನಗೀಗ ಕೆಲಸವಿದೆ, ಆಮೇಲೆ ಕರೆದುಕೊಂಡು ಹೋಗುತ್ತೇನೆ ಅಂತ ಹೇಳಿ ಅವನು ಮನೆಯಿಂದ ಹೊರಗೆ ಹೋದ. ಸುರೇಖಾಳು ಬೇಜಾರು ಮಾಡಿಕೊಂಡು ತನ್ನ ಬೆಡ್ ಮೇಲೆ ಮಲಗಿ ಮಗ ಮರಳಿ ಬರುವುದನ್ನೇ ದಾರಿ ಕಾಯುತ್ತಿದ್ದಳು. ಅವನು ಬಹಳ ಹೊತ್ತಿನವರೆಗೂ ಬಾರದೇ ಇದ್ದಾಗ ಸುರೇಖಾಳು ತನ್ನ ದೊಡ್ಡ ಸೊಸೆ ದ್ರಾಕ್ಷಾಯಣಿಯನ್ನು ಕರೆದು, ಸೊಸೆ, ನೀನೇ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗು, ನನಗೆ ಬಹಳ ಜ್ವರ ಬಂದಿರುವ ಹಾಗೆ ಕಾಣಿಸುತ್ತಿದೆ, ಮೇಲಾಗಿ ಮೈಕೈ ಎಲ್ಲ ನೋಯಿಸುತ್ತಿದೆ ಅಂತ ಹೇಳಿದಾಗ ಅವಳು ಚೀರಾಡುತ್ತಾ, ನಿಮಗೆ ಮಾಡಲಿಕ್ಕೆ ಬೇರೆ ಕೆಲಸವಿಲ್ಲ, ಗಂಟೆ ಗಂಟೆಗೂ ನಿಮ್ಮ ನೋವನ್ನು ತೋಡಿಕೊಳ್ಳುತ್ತಾ ಕುಳಿತು ಬಿಡುತ್ತೀರಿ, ಇವತ್ತು ಇದು ನೋಯುತ್ತಿದೆ, ನಾಳೆ ಅದು ನೋಯುತ್ತಿದೆ ಅಂತ ಅರೇ, ನಿಮಗೀಗ ವಯಸ್ಸಾಗಿದೆ, ಹೀಗೆಲ್ಲ ಆಗುವುದು ಸಹಜ. ಅದಕ್ಕಾಗಿ ನಾನು ದಿನಪೂರ್ತಿ ನಿಮ್ಮನ್ನ ನೋಡುತ್ತಾ ನಿಮ್ಮ ಸೇವೆ ಮಾಡುತ್ತಾ ಕುಳಿತುಕೊಳ್ಳಲು ಆಗುವುದಿಲ್ಲ ಅಂತ ಸಿಟ್ಟಿನಿಂದ ಹೇಳಿದಾಗ ಸೊಸೆ, ನಾನು ದೇವರಾಜಿಗೂ ಹೇಳಿದ್ದೆ, ಆದರೆ ಅವನು ಏನೋ ಕೆಲಸ ಅಂತ ಹೊರಗೆ ಹೋಗಿದ್ದಾನೆ, ಬರುವುದು ಎಷ್ಟೊತ್ತಾಗುತ್ತದೆಯೋ ಏನೋ ಅಂತ ಸುರೇಖಾ ನೋವಿನ ಧ್ವನಿಯಲ್ಲಿ ಹೇಳಿದಾಗ ದ್ರಾಕ್ಷಾಯಣಿಯು ಜೋರು ಧ್ವನಿಯಿಂದ, ಅವರು ಹೊರಗೆ ಹೋದರೆ ನಾನೇನು ಮಾಡಲಿ? ನಾನು ಮನೆಯ ಕೆಲಸ ಮಾಡಲೋ ಅಥವಾ ನಿಮ್ಮನ್ನು ತೋರಿಸಲಿಕ್ಕೆ ಆಸ್ಪತ್ರೆಗೆ ಅಡ್ಡಾಡಲೋ? ಸುಮ್ಮನೆ ಬಿದ್ದುಕೊಂಡು ನಿಮ್ಮ ಮಗ ಬರುವ ದಾರಿ ಕಾಯಿರಿ, ಪದೇ ಪದೇ ಒಂದೇ ಮಾತನ್ನು ಹೇಳಿ ನನ್ನ ತಲೆ ತಿನ್ನಬೇಡಿರಿ ಅಂತ ಒದರಾಡಿ ಹೋದಳು. ಸೊಸೆಯ ಇಂತಹ ಮಾತು ಕೇಳಿ ಸುರೇಖಾಳು ಬೇಜಾರಾಗಿ ಸುಮ್ಮನೆ ಬೆಡ್ ಮೇಲೆ ಮಲಗಿ ತನ್ನ ಇಂತಹ ಪರಿಸ್ಥಿತಿಯನ್ನ ನೆನೆದು ಕಣ್ಣೀರು ಸುರಿಸಿದಳು. ಮಗನ ದಾರಿ ಕಾಯುತ್ತಾ ಕಾಯುತ್ತಾ ಸುರೇಖಾ ಹತಾಶೆಯಾಗಿದ್ದಳು. ಆದರೆ ದೇವರಾಜನು ರಾತ್ರಿ 12 ಗಂಟೆಗೆ ಮನೆಗೆ ಬಂದ. ಅದು ಸಾರಾಯಿ ಕುಡಿದುಕೊಂಡು ಬಂದಿದ್ದ. ಒಳಗೆ ಬರುತ್ತಲೇ ಅವನು ಸೀದಾ ತನ್ನ ರೂಮಿಗೆ ಹೋದ. ತನ್ನ ತಾಯಿಯನ್ನು ತಿರುಗಿಯೂ ನೋಡಲಿಲ್ಲ. ಆದರೆ ಅವನ ಧ್ವನಿ ಕೇಳಿ ಅವನು ನಿಶೆಯಲ್ಲಿ ಇದ್ದಾನೆ ಅಂತ ಸುರೇಖಾಳು ತಿಳಿದುಕೊಂಡಳು. ಇಂತಹ ಪರಿಸ್ಥಿತಿಯಲ್ಲಿ ಅವನಿಗೆ ಏನು ಹೇಳುವುದು ಅಂತ ಅವಳು ಹಾಗೆ ಸುಮ್ಮನೆ ತನ್ನ ಬೆಡ್ ಮೇಲೆ ಬಿದ್ದುಕೊಂಡಳು. ಆರೋಗ್ಯ ಸರಿ ಇಲ್ಲದ್ದರಿಂದ ಅವಳು ಸರಿಯಾಗಿ ಊಟ ಮಾಡಿರಲಿಲ್ಲ. ಅವಳ ಮೈಕೈ ಭಾರವಾದಂತೆ ಅವಳಿಗೆ ಅನಿಸುತ್ತಿತ್ತು. ಊಟ ಉಪಚಾರವಿಲ್ಲದೆ, ಔಷಧಿ ಮಾತ್ರೆ ಇಲ್ಲದೆ ಅವಳು ಬದುಕಿಯೂ ಸತ್ತಂತೆ ಬೆಡ್ ಮೇಲೆ ಬಿದ್ದುಕೊಂಡಿದ್ದಳು. ಆದರೆ ಅವಳ ಈ ಪರಿಸ್ಥಿತಿ ಕಟ್ಟಿಕೊಂಡು ಮನೆಯಲ್ಲಿ ಯಾರಿಗೂ ಏನೂ ಆಗಬೇಕಾಗಿರಲಿಲ್ಲ. ಅಲ್ಲಿ ಬೆಂಗಳೂರಲ್ಲಿ ರಮೇಶ ಮತ್ತು ರಾಧಾ ತಮ್ಮ ಕೆಲಸದಿಂದ ತಡರಾತ್ರಿ ಮನೆಗೆ ಬಂದರು. ಆಗ ರಮೇಶನಿಗೆ ತನ್ನ ತಾಯಿ ನೆನಪಿಗೆ ಬಂದು, ನಾನು ಎಂತಹ ನಾಲಾಯಕ್ ಮಗನಿದ್ದೇನೆ, ಕೆಲಸದ ಒತ್ತಡದಲ್ಲಿ ನನ್ನ ತಾಯಿಯ ಆರೋಗ್ಯದ ಬಗ್ಗೆ ವಿಚಾರಿಸಲೇ ಇಲ್ಲ, ಇಂದು ಅವಳ ಆರೋಗ್ಯ ಸರಿ ಇದ್ದಿರಲಿಲ್ಲ ಅಂತ ತನ್ನ ಪತ್ನಿ ರಾಧಾಳಿಗೆ ಹೇಳಿದಾಗ ಅವಳು, ಹಾಗೇನು ವಿಚಾರ ಮಾಡಬೇಡಿ, ನಾನು ಈಗಲೇ ಅತ್ತೆಗೆ ಫೋನ್ ಮಾಡಿ ವಿಚಾರಿಸುತ್ತೇನೆ ಅಂತ ಹೇಳಿದಳು. ಆಗ ರಮೇಶನು, ಬೇಡ ಬೇಡ, ಇರಲಿ ಬಿಡು, ಈಗ ಬಹಳ ಹೊತ್ತಾಗಿದೆ, ಅಮ್ಮ ಮಲಗಿರಬೇಕು, ಅಷ್ಟಕ್ಕೂ ಅವಳಿಗೆ ಮೈ ಹುಷಾರಿಲ್ಲ, ನಾಳೆ ನಾವು ಪ್ರಾಜೆಕ್ಟಿನ ಸಲುವಾಗಿ ಹೇಗೋ ಆ ಶಹರಕ್ಕೆ ಹೋಗಬೇಕಿದೆ, ಫೋನ್ ಮಾಡಿ ಹೋಗೋದು ಬೇಡ, ಹಾಗೆಯೇ ಹೋಗಿ ಅಮ್ಮಳಿಗೆ ಅಚಾನಕ್ಕಾಗಿ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿದಾಗ ರಾಧಾಳು, ಆಯ್ತು ಹಾಗೆಯೇ ಮಾಡೋಣ ಅಂತ ಹೇಳಿದಳು. ಇಬ್ಬರು ಸೇರಿ ಮನೆಯಲ್ಲಿ ಉಳಿದಿದ್ದ ಊಟವನ್ನ ತಿಂದು ಬೇಗನೆ ತಮ್ಮ ಲಗೇಜನ್ನು ಪ್ಯಾಕ್ ಮಾಡಿಕೊಂಡರು. ಬೆಳಗಿನ ಫ್ಲೈಟ್ನಿಂದ ತಾಯಿ ಇದ್ದ ಶಹರವನ್ನು ಬೇಗನೆ ತಲುಪಿದರು. ಏರ್ಪೋರ್ಟ್ನಿಂದ ತಮ್ಮ ಮನೆಯನ್ನು ತಲುಪಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ಬಾಗಿಲ ಕರಗಂಟೆ ಬಾರಿಸಿದ ತಕ್ಷಣ ದೇವರಾಜನು ಬಂದು ಬಾಗಿಲನ್ನು ತೆರೆದು ನೋಡಿದಾಗ ಎದುರಿಗೆ ತನ್ನ ತಮ್ಮ ಮತ್ತು ಅವನ ಪತ್ನಿಯನ್ನ ನೋಡಿ ಅವನ ಮುಖವೇ ಬಾಡಿದಂತಾಯಿತು. ಅರೇ ರಮೇಶ್, ನೀನು ಅಂದ ತಕ್ಷಣ ರಮೇಶನು ಮುಗುಳ್ನಗುತ್ತಾ ತನ್ನ ಅಣ್ಣನನ್ನು ತಬ್ಬಿಕೊಂಡು ಆಗ ಮೂರು ಜನ ಮನೆಯ ಒಳಗೆ ಬಂದರು. ಆದರೆ ಮೈದುನ ಮತ್ತು ಅವನ ಪತ್ನಿ ಬಂದ ವಿಷಯ ಗೊತ್ತಿಲ್ಲದ ದ್ರಾಕ್ಷಾಯಣಿ ತನ್ನ ರೂಮಿನಲ್ಲಿ ತನ್ನ ಮಕ್ಕಳೊಂದಿಗೆ ಇದುವರೆಗೂ ಚಿಂತೆಯಿಲ್ಲದೆ ಮಲಗಿದ್ದಳು. ರಮೇಶ್ ಮತ್ತು ರಾಧಾ ಸುರೇಖಾಳ ರೂಮಿಗೆ ಹೋದರು ಮತ್ತು ದೇವರಾಜ್ ತನ್ನ ರೂಮಿಗೆ ಹೋಗಿ ತನ್ನ ಪತ್ನಿಯನ್ನ ಎಬ್ಬಿಸುತ್ತಾ, ಅರೇ ದ್ರಾಕ್ಷಾಯಣಿ ಎದ್ದೇಳು, ರಮೇಶ್ ಹಾಗೂ ರಾಧಾ ಬಂದಿದ್ದಾರೆ ಅಂತ ಹೇಳಿದ. ಯಾವಾಗ ರಮೇಶ್ ಬಂದಿದ್ದಾನೆ ಅಂತ ದ್ರಾಕ್ಷಾಯಣಿಯ ಕಿವಿಗೆ ಬಿತ್ತೋ ಅವಳು ತಟ್ಟನೆ ಎಚ್ಚರಗೊಂಡು ಎದ್ದು ನಿಂತು, ಇದೇನು ಹೇಳುತ್ತಿದ್ದೀರಿ, ಇಷ್ಟು ಬೆಳಗ್ಗೆ ಬೆಳಗ್ಗೆನೆ ಅವನು ಹೇಗೆ ಬಂದ ಅಂತ ಅವಸರದಿಂದ ತನ್ನ ಕೆದರಿದ ಕೂದಲನ್ನು ತನ್ನ ಕೈಯಿಂದ ಸರಿಪಡಿಸಿಕೊಳ್ಳುತ್ತಾ ಹೆದರಿಕೆಯ ಸ್ವರದಲ್ಲಿ ಕೇಳಿದಳು. ಆಗ ದೇವರಾಜನು ಯೋಚನೆ ಮಾಡುತ್ತಾ, ಈ ವಿಷಯ ನನಗೂ ತಿಳಿಯುತ್ತಿಲ್ಲ, ಇವರು ಅಚಾನಕ್ಕಾಗಿ ಇಲ್ಲಿಗೆ ಏಕೆ ಬಂದರು ಅಂತ, ಬಹುಶಃ ಅವರದೇನಾದರೂ ಇಲ್ಲಿ ಕೆಲಸ ಇದ್ದಿರಬಹುದು ಅಂತ ಹೇಳಿದ. ಅಲ್ಲಿ ರಮೇಶ್ ಮತ್ತು ರಾಧಾ ಸುರೇಖಾಳ ರೂಮಿಗೆ ಹೋಗಿ ನೋಡಿದಾಗ ಅವಳು ಮಲಗಿದ್ದಳು. ಇಬ್ಬರು ಸುರೇಖಾಳ ಕಾಲು ಮುಟ್ಟಿ ನಮಸ್ಕರಿಸಿದರು. ಅವಳ ಕಾಲನ್ನು ಮುಟ್ಟಿದಾಗ ಅವಳ ಮೈಯಲ್ಲಿ ತುಂಬಾ ಜ್ವರ ಇದೆ ಅಂತ ಇಬ್ಬರಿಗೂ ಅನಿಸಿತು. ಅವಳ ಅಕ್ಕಪಕ್ಕ ಯಾವುದೇ ಔಷಧಿ ಮಾತ್ರೆಗಳು ಇಟ್ಟಿದ್ದಿಲ್ಲ. ಆಗ ರಮೇಶನು ರಾಧಾಳಿಗೆ, ಅರೇ ರಾಧಾ, ಅಮ್ಮನಿಗೆ ಬಹಳ ಜ್ವರವಿದೆ ಅಂತ ಬೇಸರಗೊಳ್ಳುತ್ತಾ ಹೇಳಿದಾಗ ರಾಧಾಳು ಆಚೆ ಈಚೆ ಕಣ್ಣಾಡಿಸುತ್ತಾ, ಆದರೆ ಇಲ್ಲೆಲ್ಲೂ ಔಷಧಿ ಮಾತ್ರೆಗಳನ್ನು ಇಟ್ಟಿಲ್ಲ ಅಂತ ಹೇಳಿದಳು. ಆಗ ರಮೇಶನು ತನ್ನ ಅಣ್ಣನಿಗೆ ಕೂಗುತ್ತಾ, ಅಣ್ಣ ಬೇಗನೆ ಇಲ್ಲಿ ಬಾ ಅಂತ ಕರೆದಾಗ ಸುರೇಖಾಳಿಗೆ ಎಚ್ಚರವಾಯಿತು. ಹಾಗೆ ಎಚ್ಚರಗೊಂಡ ಸುರೇಖಾಳು, ಅರೇ ನನ್ನ ಮಕ್ಕಳೇ, ನೀವು ಯಾವಾಗ ಬಂದಿರಿ, ನೀವು ಬರುವುದನ್ನು ತಿಳಿಸಲೇ ಇಲ್ಲ ಅಂತ ಖುಷಿಯಿಂದ ಕೇಳಿದಾಗ ರಮೇಶನು, ಅದೆಲ್ಲ ಇರಲಿ ಅಮ್ಮ, ನಿನಗೆ ಇಷ್ಟು ಜ್ವರವಿದೆ, ಔಷಧಿ ಮಾತ್ರೆಗಳನ್ನು ಏಕೆ ತೆಗೆದುಕೊಂಡಿಲ್ಲ ಅಂತ ಮೊದಲು ಹೇಳು ಅಂತ ಕೇಳಿದ. ಅದೇ ವೇಳೆ ಸುರೇಖಾ ಎದ್ದು ಕುಳಿತುಕೊಳ್ಳಲು ಪ್ರಯತ್ನಿಸಿದಳು. ಆಗ ರಮೇಶ್ ಮತ್ತು ರಾಧಾ ಅವಳ ಬೆನ್ನನ್ನ ಹಿಡಿದು ಎಬ್ಬಿಸಿ ಕೂರಿಸಿದರು. ಆಗ ಸುರೇಖಾ, ಹಾ ಮಗನೇ, ಸ್ವಲ್ಪ ಜ್ವರವಿದೆ ಅಂತ ಹೇಳಿದಾಗ, ಏನಮ್ಮ ಇದು ಸ್ವಲ್ಪ ಜ್ವರನಾ, ಜ್ವರದಿಂದ ನಿಮ್ಮ ಮೈಯೆಲ್ಲ ನಡುಗುತ್ತಿದೆ, ನೀವು ಸ್ವಲ್ಪ ಜ್ವರ ಅಂತಿದ್ದೀಯಲ್ಲ ಅಂತ ಹೇಳುತ್ತಾ ರಮೇಶನು ಮತ್ತೆ ತನ್ನ ಅಣ್ಣನನ್ನು ಕೂಗಿ ಕರೆದ. ಆಗ ದೇವರಾಜನು, ಹಾ ಹಾ ಈಗಲೇ ಬಂದೆ ಅನ್ನುತ್ತಾ ಅವನು ತನ್ನ ಪತ್ನಿಯೊಂದಿಗೆ ಅವಸರದಿಂದ ಸುರೇಖಾಳ ರೂಮಿಗೆ ಬಂದಾಗ ರಮೇಶನು, ಅಮ್ಮಳಿಗೆ ಇಷ್ಟು ಜ್ವರ ಬಂದಿದೆ, ನಿಮಗೆ ಅವಳ ಬಗ್ಗೆ ಒಂದಿಷ್ಟು ಕಾಳಜಿ ಇಲ್ಲ, ಅವಳ ಹತ್ತಿರ ಯಾವ ಮಾತ್ರೆ ಔಷಧಿ ಇಟ್ಟಿಲ್ಲ ಅಂದಾಗ ದೇವರಾಜನು, ಹಾ ನಾನು ದ್ರಾಕ್ಷಾಯಣಿಗೆ ಹೇಳಿದ್ದೆ ಅಮ್ಮನ ಔಷಧಿ ಮಾತ್ರೆಗಳನ್ನು ಅವಳ ಹತ್ತಿರವೇ ಇಟ್ಟಿರು ಅಂತ, ಆದರೆ ನಿನ್ನ ಅತ್ತಿಗೆಯು ಮನೆಯ ಕೆಲಸ ಮಾಡುತ್ತಾ ಮಾಡುತ್ತಾ ಪಾಪ ಅವಳಿಗೆ ಪುರುಸತ್ತೇ ಸಿಕ್ಕಿರ್ಲಿಕ್ಕಿಲ್ಲ, ಅದಕ್ಕಾಗಿ ಅವಳು ನನ್ನ ಮಾತನ್ನು ಅಲಕ್ಷ್ಯ ಮಾಡಿರಬೇಕು ಅಂತ ಹೇಳಿದ. ಅದೇ ಸಮಯಕ್ಕೆ ಸುರೇಖಾಳು ನೋವಿನಿಂದ ನರಳ ಹತ್ತಿದಳು. ರಮೇಶ್ ಮತ್ತು ರಾಧಾ ಅವಳಿಗೆ ಸಹಾಯ ಮಾಡುತ್ತಾ ಎಬ್ಬಿಸಿ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಡಾಕ್ಟರರು ಚೆಕಪ್ ಮಾಡಿದಾಗ ಸುರೇಖಾಳಿಗೆ BP ಹೆಚ್ಚಾಗಿದೆ ಮತ್ತು ಶುಗರ್ ಕೂಡ ಕಂಟ್ರೋಲ್ನಲ್ಲಿ ಇಲ್ಲ ಅನ್ನುವುದು ಗೊತ್ತಾಯಿತು. ಆಗ ರಾಧಾಳು, ಅತ್ತೆ ನೀವು ಮಾತ್ರೆಗಳನ್ನು ಮತ್ತು ಔಷಧಿಗಳನ್ನು ತೆಗೆದುಕೊಳ್ಳುತ್ತಿದ್ದಿಲ್ಲವೇ ಅಂತ ಕೇಳಿದಾಗ ಅವಳು, ಸೊಸೆ, ನನ್ನ ಔಷಧಿ ಮಾತ್ರೆಗಳು ಮುಗಿದು 10 ದಿನಗಳು ಆಗಿದೆ, ಆಗಿನಿಂದ ಯಾವ ಔಷಧಿಯೂ ಇಲ್ಲ, ಮಾತ್ರೆಗಳು ತೆಗೆದುಕೊಂಡಿಲ್ಲ ಅಂತ ಸುರೇಖಾಳ ಮಾತು ಕೇಳಿ ರಮೇಶ್ ಮತ್ತು ರಾಧಾ ಹೈರಾಣಾಗಿ ನಿಂತು ಬಿಟ್ಟರು. ಅವರು ಡಾಕ್ಟರರು ಬರೆದ ಎಲ್ಲ ಔಷಧಿಗಳನ್ನು ತೆಗೆದುಕೊಂಡು ಮರಳಿ ಮನೆಗೆ ಬಂದು ಸುರೇಖಾಳನ್ನು ಅವಳ ಬೆಡ್ ಮೇಲೆ ಕೂರಿಸಿ ಅವಳಿಗೆ ಮೊದಲಿಗೆ ತಿನ್ನಲು ಕೊಟ್ಟರು. ನಂತರ ಔಷಧಿ ಮಾತ್ರೆಗಳನ್ನು ಕೊಟ್ಟರು. ಸ್ವಲ್ಪ ಸಮಯದಲ್ಲಿಯೇ ಸುರೇಖಾಳಿಗೆ ನಿದ್ದೆ ಬಂದು ಅವಳು ಮಲಗಿಕೊಂಡಳು. ಆಗ ರಮೇಶನು ಸಿಟ್ಟಿನಿಂದ ತನ್ನ ಅಣ್ಣನ ರೂಮಿಗೆ ಹೋಗಿ ನೋಡಿದಾಗ ದೇವರಾಜನು ರೂಮಲ್ಲಿ ಇರಲಿಲ್ಲ.
ಅವನ ಅತ್ತಿಗೆ ಬೆಡ್ ಮೇಲೆ ಆರಾಮವಾಗಿ ಮಲಗಿ ರೆಸ್ಟ್ ಮಾಡುತ್ತಿದ್ದಳು. ಅಣ್ಣ ಎಲ್ಲಿದ್ದಾನೆ ಅತ್ತಿಗೆ ಅಂತ ರಮೇಶನು ಸಿಟ್ಟಿನಿಂದ ಕೇಳಿದಾಗ ದ್ರಾಕ್ಷಾಯಿಣಿ ಗಾಬರಿಯಿಂದ ಎದ್ದು ನಿಂತು ತೊದಲು ಬಾಯಿಯಿಂದ ಅವರು ಮಕ್ಕಳನ್ನ ಟ್ಯೂಷನ್ಗೆ ಬಿಟ್ಟು ಬರಲು ಹೋಗಿದ್ದಾರೆ ಅಂತ ಹೇಳುವಷ್ಟರಲ್ಲಿ ದೇವರಾಜನು ಮನೆಗೆ ಬಂದು, ಏನಾಯಿತು ತಮ್ಮ, ಇಷ್ಟು ಸಿಟ್ಟಿನಲ್ಲಿ ಏಕೆ ಇದ್ದೀಯಾ ಅಂತ ಕೇಳಿದ. ರಮೇಶನು ಅದೇ ಸಿಟ್ಟಿನಲ್ಲಿ, ಅಣ್ಣ, ಮೊದಲು ನೀನು ನನಗೆ ಒಂದು ಮಾತನ್ನು ಹೇಳು, ನೀನು ಅಮ್ಮನಿಗೆ ಔಷಧಿ ಮಾತ್ರೆಗಳನ್ನು ಏಕೆ ತಂದು ಕೊಟ್ಟಿಲ್ಲ? ಅವಳ ಆರೋಗ್ಯ ಅಷ್ಟು ಹದಗೆಟ್ಟರೂ ನೀನು ಅವಳನ್ನು ಆಸ್ಪತ್ರೆಗೆ ಏಕೆ ಕರೆದುಕೊಂಡು ಹೋಗಿಲ್ಲ? ಅವಳು 10 ದಿನದಿಂದ BP ಮತ್ತು ಶುಗರ್ ಮಾತ್ರೆಗಳನ್ನು ತೆಗೆದುಕೊಂಡಿಲ್ಲ ಅಂತ ನಿನಗೆ ಗೊತ್ತಿಲ್ಲವೇ? ಅದಕ್ಕಾಗಿಯೇ ಈಗ ಅವಳ ಆರೋಗ್ಯ ತುಂಬಾ ಕೆಟ್ಟಿದೆ ಅಂತ ಕೇಳಿದಾಗ ದೇವರಾಜ ಮತ್ತು ದ್ರಾಕ್ಷಾಯಿಣಿ ಒಬ್ಬರಿಗೊಬ್ಬರು ಮುಖ ನೋಡುತ್ತಾ ನಿಂತರು. ಆಗ ರಮೇಶನು, ಏನೋ ಕೇಳುತ್ತಿದ್ದೇನೆ ಅಣ್ಣ, ಅಮ್ಮಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದೀರೋ ಅಥವಾ ಇಲ್ಲವೋ ಅಂತ ಅದೇ ಸಿಟ್ಟಿನಲ್ಲಿ ಕೇಳಿದಾಗ ದೇವರಾಜನು, ಅರೆ, ನಾನು ದ್ರಾಕ್ಷಾಯಣಿಗೆ ನನಗೆ ಸಮಯವಿಲ್ಲ, ಅದಕ್ಕಾಗಿ ನೀನು ಅಮ್ಮನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗು ಅಂತ ಹೇಳಿದ್ದೆ ಅಂತ ಹೇಳಿದನು. ಆಗ ರಮೇಶನು, ಏಕೆ ಅಂತಹ ಯಾವ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀರಿ ನೀವು, ಇಂತಹ ಅವಶ್ಯವಾದ ಕೆಲಸವನ್ನು ಮಾಡದಿರುವಷ್ಟು ಅಂತ ತುಸು ಗದರಿಸಿಯೇ ಕೇಳಿದಾಗ ದ್ರಾಕ್ಷಾಯಿಣಿಯು ಗಾಬರಿಯ ಸ್ವರದಲ್ಲಿ, ನಾನು ದಿನಂಪ್ರತಿ ಮನೆಯ ಕೆಲಸ ಮಾಡಿಯೇ ಸುಸ್ತಾಗುತ್ತೇನೆ, ಒಂಚೂರು ರೆಸ್ಟ್ ಸಿಗುವುದಿಲ್ಲ ನನಗೆ, ನಾನು ಹೇಗೆ ಅತ್ತೆಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು? ಹೀಗೆ ಇಬ್ಬರು ಪತಿ ಪತ್ನಿಯರು ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡಹತ್ತಿದರು. ಆಗ ದೇವರಾಜನು ಸಿಟ್ಟಿನಿಂದ ತನ್ನ ಪತ್ನಿಯ ಕಪಾಳಕ್ಕೆ ಒಂದು ಜೋರಾದ ಏಟು ಹಾಕಿದ. ಪತಿಯಿಂದ ಕಪಾಳಕ್ಕೆ ಹೊಡೆಸಿಕೊಂಡ ದ್ರಾಕ್ಷಾಯಣಿ ಸುಮ್ಮನಿರದೆ ಅದೇ ಸಮಯ ನಿಷ್ಠೂರವಾಗಿ, ಹೌದಾ, ಕೈಯಲ್ಲಿ ಹಣ ಬಂದ ಕೂಡಲೇ ಸಾರಾಯಿ ಕುಡಿಯಲು ಹೋಗಿದ್ದೀರಿ, ರಾತ್ರಿ ನಶೆಯಲ್ಲಿ ತೂರಾಡುತ್ತಲೇ ಮನೆಗೆ ಬಂದಿದ್ದೀರಿ ನೀವು, ಆದರೆ ಈಗ ಎಲ್ಲ ಆರೋಪವನ್ನು ನನ್ನ ಮೇಲೆ ಹಾಕಲು ನಿಂತಿದ್ದೀರಿ ಅಂತ ಕಡ್ಡಿ ಮುರಿದಂತೆ ಹೇಳಿದಳು. ಯಾವಾಗ ರಮೇಶನಿಗೆ ಅಮ್ಮನ ಆಸ್ಪತ್ರೆಯ ಖರ್ಚಿಗೆ ಕಳುಹಿಸಿದ ಹಣವನ್ನು ದೇವರಾಜನು ಸಾರಾಯಿ ಕುಡಿದು ಹಾಳು ಮಾಡಿದ್ದಾನೆ ಅಂತ ತಿಳಿಯಿತೋ ಆಗ ಅವನು ಸಿಟ್ಟನ್ನು ತಡೆದುಕೊಳ್ಳಲಾರದೆ ಅಣ್ಣನ ಕಪಾಳಕ್ಕೆ ಒಂದು ಜೋರಾದ ಏಟನ್ನು ಬಿಟ್ಟ. ರಮೇಶನು ಹೊಡೆದ ಹೊಡೆತ ಪೂರ್ತಿ ಮನೆಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ದೇವರಾಜನು ತನ್ನ ಕೆನ್ನೆಯನ್ನ ಹಿಡಿದುಕೊಂಡು ಸುಮ್ಮನೆ ತಲೆ ತಗ್ಗಿಸಿ ನಿಂತು ಬಿಟ್ಟ. ಮನಸ್ಸು ಮಾಡಿದ್ದರೆ ಅವನು ತಮ್ಮನ ವಿರುದ್ಧ ಹೊಡೆದಾಡಬಹುದಿತ್ತು. ಆದರೆ ಅವನು ಹಾಗೆ ಮಾಡದೆ ತನ್ನ ಸಿಟ್ಟನ್ನು ನುಂಗಿ ಸುಮ್ಮನೆ ನಿಂತು ಬಿಟ್ಟ. ಏಕೆಂದರೆ ರಮೇಶ್ ಮತ್ತು ರಾಧಾ ಕಳುಹಿಸುತ್ತಿದ್ದ ಹಣದಿಂದಲೇ ಅವನ ಪರಿವಾರದ ಪಾಲನೆ ಪೋಷಣೆ ಆಗುತ್ತಿತ್ತು. ಅದಕ್ಕಾಗಿ ದೇವರಾಜ ಮತ್ತು ದ್ರಾಕ್ಷಾಯಣಿ ಕಲ್ಲಿನಂತೆ ಸುಮ್ಮನೆ ನಿಂತು ಬಿಟ್ಟರು. ಆಗ ರಾಧಾ, ನಿಮ್ಮಿಬ್ಬರಿಗೂ ನಾಚಿಕೆ ಆಗಬೇಕು, ನೀವು ಅತ್ತೆಯೊಂದಿಗೆ ನಡೆದುಕೊಂಡಂತೆ ಯಾರೂ ತಮ್ಮ ವಿರೋಧಿಗಳೊಂದಿಗೂ ಹೀಗೆ ನಡೆದುಕೊಳ್ಳುವುದಿಲ್ಲ. ಅಕ್ಕ, ನೀನು ದೇವರ ಸಮಾನರಾದ ಅತ್ತೆಯ ಸೇವೆ ಮಾಡುವ ಬದಲಿಗೆ ಅವಳನ್ನು ಬದುಕಿಯೂ ಸತ್ತಂತೆ ಮಾಡಿದ್ದೀಯಾ ಅಂತ ಅವಳು ಕೂಡ ಸಿಟ್ಟನ್ನು ತಡೆಯದೆ ಮತ್ತು ತಾವು ಕಳುಹಿಸಿದ ಹಣ ಉಪಯೋಗವಾಗದೆ ಪೋಲಾಗುತ್ತಿದ್ದುದನ್ನ ಕಂಡು ಹೇಳಿದಳು. ಆಗ ರಮೇಶನು, ನಾವು ಪ್ರತಿ ತಿಂಗಳು ಕಳುಹಿಸಿದ ಹಣ ಏನಾಯಿತು? ನಿನ್ನೆ ನಾನು ಅಮ್ಮನ ಆಸ್ಪತ್ರೆಯ ಖರ್ಚಿಗೆ ಅಂತ ಕಳುಹಿಸಿದ ಸ್ವಲ್ಪ ಹಣವನ್ನು ಅವಳನ್ನು ಡಾಕ್ಟರರಿಗೆ ತೋರಿಸಲು ಖರ್ಚು ಮಾಡಿಲ್ಲ, ಎಲ್ಲ ಹಣವನ್ನು ನೀವೇ ತಿಂದು ನೀರು ಕುಡಿದಿರಿ ಅಂತ ಹೇಳಿ ರಮೇಶ ಮತ್ತು ರಾಧಾ ಸುರೇಖಾಳ ರೂಮಿಗೆ ಹೋದರು. ಅಲ್ಲಿ ರಮೇಶನು, ತನ್ನ ಪತ್ನಿ ರಾಧಾಳಿಗೆ, ರಾಧಾ, ನೀನು ಅಮ್ಮನನ್ನು ಚೆನ್ನಾಗಿ ನೋಡಿಕೊ, ಪೂರ್ತಿಯಾಗಿ ಅವಳ ಸೇವೆ ಮಾಡು ಮತ್ತು ಅವಳು ಏನು ತಿನ್ನಲು ಬಯಸುತ್ತಾಳೋ ಅದನ್ನು ಕೂಡಲೇ ಮಾಡಿಕೊಡು. ಪ್ರಾಜೆಕ್ಟ್ನ ಕೆಲಸವನ್ನ ನಾನು ನೋಡಿಕೊಳ್ಳುತ್ತೇನೆ. ಅಮ್ಮನ ಸೇವೆಯಲ್ಲಿ ಯಾವುದೇ ಕೊರತೆ ಆಗಬಾರದು. ಕೆಲಸ 2 ದಿನದಲ್ಲಿ ಮುಗಿದರೆ ನಾವು ನಾಡಿದ್ದು ಬೆಂಗಳೂರಿಗೆ ಮರಳಿ ಹೋಗಬಹುದು. ಅಮ್ಮನ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಕಂಡರೆ ನೀನು ಅವಳ ಸಾಮಾನುಗಳನ್ನು ಪ್ಯಾಕ್ ಮಾಡು ಅಂತ ಹೇಳಿದಾಗ ರಾಧಾಳು, ರೀ, ನೀವು ಏನೂ ಚಿಂತೆ ಮಾಡಬೇಡಿ, ನಾನು ಅತ್ತೆಯ ಹತ್ತಿರವೇ ಇರುತ್ತೇನೆ, ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ನೀವೀಗ ಹೋಗಿರಿ ಅಂತ ಹೇಳಿದಳು. ತನ್ನ ಪತ್ನಿಯ ಮೇಲೆ ಪೂರ್ತಿಯಾಗಿ ಭರವಸೆ ಇಟ್ಟು ರಮೇಶನು ಮನೆಯಿಂದ ತನ್ನ ಕೆಲಸಕ್ಕೆ ಹೋದನು. ಅವನಿಗೆ ಪ್ರಾಜೆಕ್ಟ್ನ ಕೆಲಸ ಮಾಡುತ್ತಾ ಮಾಡುತ್ತಾ ಸಂಜೆಯಾಯಿತು. ರಾಧಾಳು ಅತ್ತೆಗೋಸ್ಕರ ಬಿಸಿಯಾದ ರಾಗಿ ಗಂಜಿಯನ್ನ ಮಾಡಿದಳು. ಏಕೆಂದರೆ ಡಾಕ್ಟರರು ಸುರೇಖಾಳಿಗೆ ಲಘು ಆಹಾರವನ್ನ ಕೊಡಲು ಹೇಳಿದ್ದರು. ರಾಧಾಳು ಗಂಜಿಯನ್ನು ತನ್ನ ಕೈಯಿಂದಲೇ ಅತ್ತೆಗೆ ಕುಡಿಸಿದಳು. ಔಷಧಿ ಮಾತ್ರೆಗಳನ್ನು ಕೊಟ್ಟು ಸ್ವಲ್ಪ ಹೊತ್ತಿನ ನಂತರ ಮತ್ತೆ ಸ್ವಲ್ಪ ಹಣ್ಣುಗಳನ್ನು ತಿನ್ನಲು ಕೊಟ್ಟಳು. ಸುರೇಖಾಳ ಮೈಯಲ್ಲಿ ಇನ್ನೂ ಸ್ವಲ್ಪ ನೋವು ಹಾಗೇ ಇದ್ದಿದ್ದರಿಂದ ರಾಧಾಳು ಅವಳ ಕೈಕಾಲು ಒತ್ತುತ್ತಿದ್ದಳು. ಸೊಸೆಯು ಇಷ್ಟು ಸೇವೆ ಮಾಡುವುದನ್ನ ಕಂಡು ಸುರೇಖಾಳು ರಾಧಾಳನ್ನು ಬಾಯ್ತುಂಬ ಹಾರೈಸಿದಳು. ದೇವರಾಜ ಮತ್ತು ದ್ರಾಕ್ಷಾಯಣಿಯು ರಾಧಾಳನ್ನು ತನ್ನ ಅತ್ತೆಯ ಸೇವೆ ಮಾಡುವುದನ್ನ ನೋಡಿ ಹೊಟ್ಟೆ ಕಿಚ್ಚು ಪಡುತ್ತಿದ್ದರು. ಇದೇ ಹೊಟ್ಟೆ ಕಿಚ್ಚಿನಿಂದ ದ್ರಾಕ್ಷಾಯಣಿಯು ಅಡುಗೆ ಮನೆಯಲ್ಲಿ ಯಾರಿಗೂ ಅಡುಗೆ ಮಾಡಲಿಲ್ಲ. ಯಾವಾಗ ರಾಧಾಳು ಎಲ್ಲಾ ಪಾತ್ರೆಗಳು ಖಾಲಿ ಇದ್ದಿದ್ದನ್ನ ನೋಡಿದಳೋ ಆಗ ಅವಳು ದ್ರಾಕ್ಷಾಯಣಿಗೆ ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡಲು ಹೇಳಿದಳು. ಈಗ ದ್ರಾಕ್ಷಾಯಣಿಯು ಆಗುವುದಿಲ್ಲ ಅಂತ ಹೇಗೆ ಹೇಳುತ್ತಾಳೆ? ಸುಮ್ಮನೆ ನಿಂತು ಎಲ್ಲ ಅಡುಗೆಯನ್ನ ಮಾಡಿದಳು. ಊಟ ಮಾಡುತ್ತಾ ರಾಧಾಳು ಸುರೇಖಾಳಿಗೆ, ಅತ್ತೆ, ನಿಮಗೆ ಮತ್ತೆ ಏನನ್ನಾದರೂ ತಿನ್ನಲು ಮನಸ್ಸು ಇದೆಯಾ? ನಾನು ಮಾಡಿಕೊಡುತ್ತೇನೆ ಹೇಳಿರಿ ಅಂತ ಕೇಳಿದಾಗ ಸುರೇಖಾಳು ಏನು ಬೇಡ ಅಂತ ನಿರಾಕರಿಸಿದಳು. ರಾಧಾಳು ತನ್ನ ಅತ್ತೆಯೊಂದಿಗೆ ಕುಳಿತು ಹಾಗೆ ಮಾತನಾಡುತ್ತಾ ತನ್ನ ಕಾಲೇಜು ಕಲಿಯುವಾಗ ನಡೆದ ಎಲ್ಲ ತಮಾಷೆಯ ಪ್ರಸಂಗಗಳನ್ನ ಹೇಳಿ ಹೇಳಿ ಸುರೇಖಾಳನ್ನು ನಗಿಸಲು ಪ್ರಯತ್ನ ಮಾಡಿದಳು. ಸುರೇಖಾಳು ರಾಧಾಳ ಮಾತಿಗೆ ನಗು ನಗುತ್ತಾ ತನ್ನ ದುಃಖ ದುಮ್ಮಾನ ಎಲ್ಲವನ್ನು ಮರೆತಳು. ತನ್ನ ಪತಿ ತೀರಿಕೊಂಡ ನಂತರ ಮೊದಲ ಬಾರಿಗೆ ಅವಳು ಚೆನ್ನಾಗಿ ನಕ್ಕಿದ್ದಳು. ತನ್ನ ಜೀವನದಲ್ಲಿ ಮತ್ತೆ ಖುಷಿಯು ಬಂದಿದೆ ಅಂತ ಅವಳಿಗೆ ಅನಿಸಿತು. ಹೀಗೆ ಅತ್ತೆಯ ಸೇವೆ ಮಾಡುತ್ತಾ ರಾಧಾಳು ದ್ರಾಕ್ಷಾಯಣಿಗೆ ಎಲ್ಲರಿಗೂ ಆಗುವಷ್ಟು ಅಡಿಗೆ ಮಾಡಲು ಹೇಳುತ್ತಿದ್ದಳು. ದ್ರಾಕ್ಷಾಯಣಿಯು ತನ್ನ ಮೂಗು ಮುರಿಯುತ್ತಾ ಅಡಿಗೆ ಮಾಡುತ್ತಿದ್ದಳು. ಜೊತೆಗೆ ತನ್ನ ಪತಿಗೆ ಅಡುಗೆ ಮಾಡಲು ಸಹಾಯ ಮಾಡಲು ಹೇಳಿ ಅವನಿಂದ ಪಾತ್ರೆಗಳನ್ನು ತೊಳೆಯಿಸಿಕೊಳ್ಳುತ್ತಿದ್ದಳು. ಮಕ್ಕಳು ಕೂಡ ತಮ್ಮ ಚಿಕ್ಕಮ್ಮಳೊಂದಿಗೆ ಚೆನ್ನಾಗಿ ಬೆರೆತು ಖುಷಿಯಿಂದ ಆಟ ಆಡಿದರು. ಇಂದು ಪೂರ್ತಿ ಮನೆಯ ಖುಷಿಯಿಂದ ತುಂಬಿತ್ತು. ರಮೇಶನು ರಾತ್ರಿ 8 ಗಂಟೆ ಮನೆಗೆ ಬಂದ. ಯಾವಾಗ ಅವನು ತನ್ನ ತಾಯಿಯ ಮುಖದಲ್ಲಿ ನಗುವನ್ನು ಕಂಡನೋ ಆಗ ಅವನ ಮುಖವು ಖುಷಿಯಿಂದ ಅರಳಿತು. ಅವನು ಎಲ್ಲರೊಂದಿಗೆ ಖುಷಿಯಿಂದ ನಗುತ್ತಾ ಮಾತನಾಡಿ ತನ್ನ ತಾಯಿಯ ಪಾದದ ಬಳಿ ಬಂದು ಕುಳಿತು, ಅಮ್ಮ, ಈಗ ನಿನ್ನ ಆರೋಗ್ಯ ಹೇಗಿದೆ ಅಂತ ಕೇಳಿದಾಗ ಸುರೇಖಾಳು, ಅರೆ ನೋಡು ಮಗನೇ, ಒಂದೇ ದಿನದಲ್ಲಿ ಎಷ್ಟು ಬದಲಾವಣೆಯಾಗಿದ್ದೇನೆ ನಾನು. ನೀನು ಮತ್ತು ರಾಧಾ ಬಂದಿದ್ದರಿಂದ ನನ್ನ ಮೈಯಲ್ಲಿ ಮತ್ತೆ ಮೊದಲಿನ ಶಕ್ತಿ ಬಂದಿದೆ. ನನ್ನ ಸಣ್ಣ ಸೊಸೆ ದಿನಪೂರ್ತಿ ನನ್ನನ್ನು ಬಹಳ ಕಾಳಜಿ ಮಾಡಿದಳು ಮತ್ತು ತನ್ನ ಕಾಲೇಜಿನ ದಿನಗಳಲ್ಲಿ ನಡೆದ ಹಾಸ್ಯ ಪ್ರಸಂಗಗಳನ್ನು ಹೇಳಿ ಹೇಳಿ ನನ್ನನ್ನು ಇಷ್ಟು ನಗಿಸಿದಳು ಅಂದರೆ ನಾನು ಇದುವರೆಗೂ ಅಷ್ಟು ನಕ್ಕಿದ್ದಿಲ್ಲ. ಸೌಭಾಗ್ಯವತಿಯಾಗಿರು ಸೊಸೆ ಅಂತ ಸುರೇಖಾಳು ರಾಧಾಳನ್ನ ತಬ್ಬಿಕೊಂಡಾಗ ಅವಳು, ಅತ್ತೆ, ನೀವು ಜಗತ್ತಿನಲ್ಲಿಯೇ ಅತ್ಯಂತ ಒಳ್ಳೆಯ ಅತ್ತೆ ಆಗಿದ್ದೀರಿ ಅಂತ ಹೇಳಿ ತನ್ನ ಪತಿಯನ್ನ ನೋಡುತ್ತಾ, ನೀವು ಹೋದ ಕೆಲಸ ಪೂರ್ತಿಯಾಯಿತೆ ಅಂತ ಕೇಳಿದಾಗ ರಮೇಶನು, ಹಾ ರಾಧಾ, ಕೆಲಸ ಪೂರ್ತಿಯಾಗಿದೆ. ಆದರೆ ನಾನು ಇಂದು ತುಂಬಾ ದಣಿದಿದ್ದೇನೆ. ಪ್ರಾಜೆಕ್ಟ್ನ ಕೆಲಸದಲ್ಲಿ ಎಲ್ಲೆಲ್ಲಿ ಅಡ್ಡಾಡಿದ್ದೇನೋ ಗೊತ್ತಿಲ್ಲ. ನಾಳೆ ಮನೆಯಲ್ಲಿದ್ದು ನಾಡಿದ್ದು ಇಲ್ಲಿಂದ ಹೋಗೋಣ. ಮತ್ತೆ ಯಾವಾಗ ಇಲ್ಲಿಗೆ ಬರುವುದು ಆಗುತ್ತದೆಯೋ ಗೊತ್ತಿಲ್ಲ ಅಂತ ಹೇಳಿದ. ಆಗ ಸುರೇಖಾಳು, ಹಾ ಮಗನೇ, ನಾಳೆ ಮನೆಯಲ್ಲಿದ್ದು ಚೆನ್ನಾಗಿ ರೆಸ್ಟ್ ಮಾಡು ಅಂತ ಹೇಳುವಷ್ಟರಲ್ಲಿ ದ್ರಾಕ್ಷಾಯಣಿಯು ಬಂದು, ಅಡುಗೆ ತಯಾರಾಗಿದೆ, ಊಟಕ್ಕೆ ಬನ್ನಿ ಅಂತ ಕರೆದಾಗ ರಾಧಾಳು, ಅಕ್ಕ, ಊಟವನ್ನು ಅತ್ತೆಯ ರೂಮಿನಲ್ಲಿಯೇ ತೆಗೆದುಕೊಂಡು ಬಾ, ನಾವೆಲ್ಲ ಇಲ್ಲಿಯೇ ಕುಳಿತುಕೊಂಡು ಊಟ ಮಾಡುತ್ತೇವೆ ಅಂತ ಹೇಳಿದಳು. ರಾಧಾಳ ಮಾತು ಕೇಳಿ ದ್ರಾಕ್ಷಾಯಣಿಗೆ ಹೊಟ್ಟೆ ಉರಿ ಜಾಸ್ತಿ ಆಯಿತು. ಆದರೂ ಅವಳು ಸುಮ್ಮನೆ ಎಲ್ಲಾ ಕೆಲಸವನ್ನ ಮಾಡುತ್ತಿದ್ದಳು. ತಿರುಗಿ ಏನೂ ಅನ್ನಲು ಹೋಗಲಿಲ್ಲ. ಏಕೆಂದರೆ ಇವರು ನಮಗೆ ಹಣ ಕಳುಹಿಸದಿದ್ದರೆ ಮನೆಯ ಖರ್ಚು ಹೇಗೆ ನಡೆಯಬೇಕು ಅನ್ನುವ ವಿಚಾರ ಅವಳದಾಗಿತ್ತು. ಅಷ್ಟಕ್ಕೂ ಅವರು ಸುರೇಖಾಳನ್ನು ತಮ್ಮೊಂದಿಗೆ ಕರೆದುಕೊಂಡು ಹೋಗುತ್ತಿದ್ದಾರೆ ಅನ್ನುವ ವಿಚಾರ ಅವಳಿಗೆ ಗೊತ್ತಿರಲಿಲ್ಲ. ಕೊನೆಗೆ ರಮೇಶ್ ಮತ್ತು ರಾಧಾ ಬೆಂಗಳೂರಿಗೆ ಹೋಗುವ ಸಮಯವಾದಾಗ ಅವರು ಸುರೇಖಾಳ ಸಾಮಾನುಗಳನ್ನು ಪ್ಯಾಕ್ ಮಾಡಲು ನಿಂತರು. ಸುರೇಖಾಳ ಸಾಮಾನುಗಳನ್ನು ಪ್ಯಾಕ್ ಮಾಡುವುದನ್ನು ನೋಡಿದ ದ್ರಾಕ್ಷಾಯಣಿ ಅವಸರದಿಂದ ಅಲ್ಲಿಗೆ ಬಂದು ಬಲವಂತದ ಕಿರುನಗೆಯೊಂದಿಗೆ, ಇದೇನಿದು, ಅತ್ತೆಯವರ ಸಾಮಾನುಗಳನ್ನು ಏಕೆ ಪ್ಯಾಕ್ ಮಾಡುತ್ತಿದ್ದೀರಿ? ಅತ್ತೆಯವರು ಎಲ್ಲಿಗೆ ಹೊರಟಿದ್ದಾರೆ ಅಂತ ಒಂದೇ ಸಮನೆ ಕೇಳಿದಾಗ ರಾಧಾಳು, ಅಕ್ಕ, ನಾವು ಅತ್ತೆಯವರನ್ನು ನಮ್ಮೊಂದಿಗೆ ಕರೆದುಕೊಂಡು ಹೋಗುತ್ತಿದ್ದೇವೆ ಅಂತ ಹೇಳಿದಾಗ ರಾಧಾಳ ಮಾತು ಕೇಳಿ ದೇವರಾಜ ಮತ್ತು ದ್ರಾಕ್ಷಾಯಣಿ ಸ್ತಬ್ಧವಾಗಿ ನಿಂತು ಬಿಟ್ಟರು. ಅವರ ಕೈಕಾಲು ಆಡುತ್ತಿರಲಿಲ್ಲ. ಆಗ ದೇವರಾಜನು, ಬೇಡ ಬೇಡ, ನಾವು ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇವೆ, ನೀವೇನು ಚಿಂತೆ ಮಾಡಬೇಡಿರಿ. ಇನ್ನು ಮುಂದೆ ನಾವು ಅಮ್ಮನನ್ನ ನೋಡಿಕೊಳ್ಳುವುದಲ್ಲಿ ಯಾವುದೇ ಆಲಸ್ಯತನ ಮಾಡುವುದಿಲ್ಲ. ಅಮ್ಮ, ನೀನಾದರೂ ಅಂತ ದಯನೀಯವಾಗಿ ಕೇಳಿಕೊಂಡಾಗ ಸುರೇಖಾಳ ಮುಖದಲ್ಲಿ ದುಃಖದ ಭಾವನೆ ಮೂಡಿ, ಮಗನೇ, ನಾನು ನಿನ್ನನ್ನ ಮೊದಲ ಬಾರಿಗೆ ಸ್ಕೂಲಿಗೆ ಕಳುಹಿಸಿದಾಗ ಪದೇ ಪದೇ ಸ್ಕೂಲಿಗೆ ಬಂದು ನಿನಗೆ ಕಾಣದಂತೆ ಕಿಟಕಿಯಲ್ಲಿ ಇಣುಕಿ ನೋಡುತ್ತಿದ್ದೆ. ನನ್ನ ಮಗ ಅಳುತ್ತಿದ್ದಾನೆಯೇ, ಅವನಿಗೆ ಏನಾದರೂ ತೊಂದರೆಯಾಗಿದೆಯೇ ಅಂತ. ಏಕೆಂದರೆ ನಿನ್ನ ಕಣ್ಣಿಂದ ಒಂದು ಹನಿ ಕಣ್ಣೀರು ಬಂದರೂ ನನಗೆ ಸಹಿಸಿಕೊಳ್ಳಲು ಆಗುತ್ತಿರಲಿಲ್ಲ. ಆದರೆ ಅದೇ ನನ್ನ ಮಗ ಇಂದು ಹಗಲು ರಾತ್ರಿ ಅನ್ನದೇ ಒಂದೇ ಸಮನೆ ನನ್ನ ಕಣ್ಣಿಂದ ಕಣ್ಣೀರು ಹರಿಯುತ್ತಿದ್ದರೂ ಏಕೆ ನೋಡಲಿಲ್ಲ? ನಾನು ನಿಮ್ಮಿಂದ ಸ್ವಲ್ಪ ಪ್ರೀತಿ ಮತ್ತು ಮರ್ಯಾದೆಯನ್ನ ನಿರೀಕ್ಷಿಸಿದ್ದೆ ಅಂತ ಹೇಳುವಾಗ ಸುರೇಖಾಳ ಕಣ್ಣುಗಳು ಮತ್ತೆ ಒದ್ದೆಯಾದವು. ಆಗ ರಮೇಶನು ದೇವರಾಜನಿಗೆ, ಇಲ್ಲ ಅಣ್ಣ, ನಾವು ಮೊದಲೇ ನಿಮ್ಮ ಮೇಲೆ ವಿಶ್ವಾಸವಿಟ್ಟು ದೊಡ್ಡ ತಪ್ಪು ಮಾಡಿಬಿಟ್ಟೆವು. ಅದೇ ತಪ್ಪನ್ನ ಮತ್ತೆ ನಾವು ಮಾಡಲು ಸಿದ್ಧರಿಲ್ಲ. ಅಮ್ಮ ಇನ್ನು ಮುಂದೆ ನಮ್ಮೊಂದಿಗೆ ಇರುತ್ತಾಳೆ, ಇದು ಮೊದಲೇ ನಿರ್ಧಾರ ಮಾಡಿಬಿಟ್ಟಿದ್ದೇವೆ ಅಂತ ನಿಷ್ಠುರವಾಗಿ ಹೇಳಿದ. ಆಗ ದೇವರಾಜ ಮತ್ತು ದ್ರಾಕ್ಷಾಯಣಿ ಪರಿಪರಿಯಾಗಿ ಬೇಡಿಕೊಂಡರು. ಏಕೆಂದರೆ ಅಮ್ಮನ ಹೆಸರಿನಲ್ಲಿ ಅವರು ಇಷ್ಟು ದಿನ ತಮ್ಮನಿಂದ ಹಣವನ್ನು ವಸೂಲಿ ಮಾಡುತ್ತಾ ಬಂದಿದ್ದರು. ಅಮ್ಮ ಅವರಿಗೆ ATM card ತರ ಇದ್ದಳು. ಅಮ್ಮನನ್ನು ಇಲ್ಲಿಯೇ ಇರಲು ಬಿಡು ಅಂತ ಆ ಇಬ್ಬರು ದಂಪತಿಗಳು ಬಹಳ ಆಗ್ರಹ ಮಾಡಿದರು. ಆದರೆ ಅವರ ಮಾತನ್ನು ಕೇಳುವವರು ಯಾರು? ಸಣ್ಣ ಮಗ ಮತ್ತು ಸೊಸೆ ಸುರೇಖಾಳನ್ನು ತಮ್ಮೊಂದಿಗೆ ಬೆಂಗಳೂರಿಗೆ ಕರೆದುಕೊಂಡು ಹೋದರು. ಈಗ ದೇವರಾಜನ ಕೈಯಲ್ಲಿ ತನ್ನ ತಂದೆಯ ಪೆನ್ಷನ್ ಹಣ ಬರುತ್ತಿರಲಿಲ್ಲ ಮತ್ತು ರಮೇಶನು ಕೂಡ ಅವರಿಗೆ ಯಾವುದೇ ಹಣ ಕಳುಹಿಸಲಾದ. ದೇವರಾಜ ಮತ್ತು ದ್ರಾಕ್ಷಾಯಣಿಗೆ ತಮ್ಮ ತಪ್ಪಿನ ಅರಿವಾಗಿತ್ತು.
ಅವರು ಸುರೇಖಾಳನ್ನು ಮೊದಲೇ ಚೆನ್ನಾಗಿ ನೋಡಿಕೊಂಡಿದ್ದರೆ ಇಂದು ಅವರಿಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಸ್ನೇಹಿತರೆ, ರಮೇಶ ತನ್ನ ತಾಯಿಯ ಸಲುವಾಗಿ ತೆಗೆದುಕೊಂಡ ನಿರ್ಧಾರ ಮತ್ತು ಸುರೇಖಾ ದೊಡ್ಡ ಮಗನನ್ನ ಬಿಟ್ಟು ತನ್ನ ಸಣ್ಣ ಮಗನ ಮನೆಗೆ ಹೋಗಿದ್ದು ಸರಿಯಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.